ಮಳವಳ್ಳಿ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರು ತಿಂಗಳಿಗೆ ಕನಿಷ್ಠ 25,000 ರೂಪಾಯಿ ಗೌರವಧನ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪಟ್ಟಣದಲ್ಲಿ ಇಂದು ರಕ್ತ ಸಹಿ ಪತ್ರ ಚಳವಳಿ ನಡೆಸಿದರು. ಇಲ್ಲಿನ ಕನ್ನಡ ಭವನದಲ್ಲಿ ಸಭೆ ಸೇರಿ ತಮ್ಮ ಬೇಡಿಕೆಗಳು, ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ ನಂತರ ತಮ್ಮ ರಕ್ತದಿಂದ ಸಹಿ ಮಾಡಿದ ಪತ್ರಗಳನ್ನು ಸರ್ಕಾರಕ್ಕೆ ರವಾನಿಸಿದರು. ಈ ವೇಳೆ ಮಾತನಾಡಿದ ಸಂಘದ ಅಧ್ಯಕ್ಷ ಮಹೇಶ್ ಕುಮಾರ್, ಸುಮಾರು 10-12 ವರ್ಷಗಳಿಂದ ಕೇವಲ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ನಾವು ಎಲ್ಲ ಜವಾಬ್ದಾರಿ ನಿರ್ವಹಿಸುತ್ತಿದ್ದು, ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತಿಲ್ಲ ಎಂದು ನೋವು ತೋಡಿಕೊಂಡು ಕನಿಷ್ಠ ವೇತನ ತಿಂಗಳಿಗೆ 25,000 ರೂಪಾಯಿ ನೀಡಬೇಕು ಎಂದು ಆಗ್ರಹಿಸಿದರು.
ಬೇಡಿಕೆಯಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕು, ಸೇವಾ ಭದ್ರತೆಯನ್ನು ಕೊಡಬೇಕು, ಕನಿಷ್ಠ ವೇತನ ತಿಂಗಳಿಗೆ 25,000ವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ದೇಹದ ರಕ್ತದಿಂದ ನಾನು ರಕ್ತವನ್ನು ತಗೊಂಡು ಸಹಿಯನ್ನು.
ನಾವು ಬಡತನ ಮೂಲದಿಂದ ಬಂದಿದ್ದು, ನಮ್ಮ ಬೇಡಿಕೆಗಳಾದ ಗೌರವಧನವನ್ನು ಹೆಚ್ಚಳ ಮಾಡುವುದು ಮತ್ತು ನಮಗೆ ಕನಿಷ್ಠ ವೇತನ ನೀಡುವುದರಿಂದ ಅತಿ ಹೆಚ್ಚು ಅತಿ ಬೇಗನೆ ನಮ್ಮ ಗೌರವಧನವನ್ನು ಹೆಚ್ಚು ಮಾಡಿಕೊಳ್ಬೇಕಂತ ತಮ್ಮಲ್ಲಿ.
ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಚುಂಚಣ್ಣ, ಕೆಂಪರಾಜು, ಪುಟ್ಟರಾಜು, ಶಿವಮ್ಮ, ಸುಮಿತ್ರಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.